ಹಲೋ ಫ್ರೆಂಡ್ಸ್, ಸೊ ಅಲೆಕ್ಸಾಂಡ್ರ್ ಬಗ್ಗೆ ಕೇಳಿರ್ಬೋದು ನೀವು. ಅಲೆಕ್ಸಾಂಡ್ರು ಇವು ಗ್ರೀಸ್ ದೇಶದ ಒಬ್ಬ ರಾಜ. ತನ್ನ 36ನೇ ವಯಸ್ಸಿಗೆ ಇಡೀ ಅರ್ಧ ಜಗತ್ತನ್ನು ಗೆದ್ದಂಥ ಒಂದು ಧೀರವಾದ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಒಬ್ಬ ವ್ಯಕ್ತಿ. ಈತ ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದು ಕೆಲವಷ್ಟು ರಾಜರನ್ನ ಯುದ್ಧ ಮಾಡಿ ಗೆಲ್ತಾನೆ. ಕೆಲವಷ್ಟನ್ನ ಏನು ಮಾಡ್ತಾರೆ, ಸಂಧಾನ ಮಾಡಿಸಿಕೊಂಡು ತನ್ನ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ಸೊ ಈತ ಒಂದು ಸಲ ಏನು ಮಾಡ್ತಾನೆ, ಒಂದು ಊರಲ್ಲಿ ಮೆರವಣಿಗೆ ಹೋಗುವಾಗ ಈತ ಬಂಗಾರದ ರಥದಲ್ಲಿ ಮೆರವಣಿಗೆ ಹೋಗ್ತಾ ಇರ್ತಾನೆ. ಸೊ ಸುತ್ತಲೂ ನೋಡಿದರೂ ಜನ ಇರ್ತಾರೆ. ಸೊ ಆಗ ಅಲೆಕ್ಸಾಂಡ್ರನ ಒಂದು ದೃಷ್ಟಿ ಒಬ್ಬ ಭಿಕ್ಷುಕನ ಮೇಲೆ ಹೋಗುತ್ತೆ. ಭಿಕ್ಷುಕನ ಮೇಲೆ ಹೋದಾಗ ಭಿಕ್ಷುಕ ಯಾವ ರೀತಿ ಭಿಕ್ಷುಕ ಇರ್ತಾನೆ, ಅವನು ಒಂದು ಬಟ್ಟೆ ಇರಲ್ಲ, ಒಂದು ಸುಂಕಾದ ಒಂದು ಚರ್ಮ ಹೊಂದಿರ್ತಾನೆ, ನಡುಗ್ತಿರ್ತಾನೆ. ಸೊ ಆ ಭಿಕ್ಷುಕನ ತಲೆ ಇವನ ಗಮನ ಹೋದಾಗ ಈತ ಏನು ಮಾಡ್ತಾನಂದರೆ ಮಂತ್ರಿನ ಕಳಿಸ್ತಾನೆ. ಮಂತ್ರಿ ಹೋಗಿ ಅವ್ನ್ಗೆ ಏನು ಬೇಕೋ ಅದನ್ನು ಕೊಡಿ ಅಂತಂತಾನೆ. ಸೊ ಆಗ ಮಂತ್ರಿ ಹೋಗ್ತಾನೆ. ಮಂತ್ರಿ ಹೋಗಿ ಏನು ಮಾಡ್ತಾನೆ ಅಂದರೆ ಆ ಭಿಕ್ಷುಕನ ಕೇಳ್ತಾನೆ, ಭಿಕ್ಷುಕ ಇವತ್ತಿಂದ ನಿನ್ನ ಅದೃಷ್ಟ ತೆರೀತು, ನೀನು ಏನು ಬೇಕಾದ್ ಕೇಳು, ರಾಜ ನಿನ್ನ ಮೇಲೆ ದೃಷ್ಟಿ ಹರಿಸಿದ್ದಾನೆ ಅಂತ ಕೇಳ್ತಾನೆ. ಆವಾಗ ಭಿಕ್ಷುಕ ಹೇಳ್ತಾನೆ, ಭಿಕ್ಷುಕ ಒಬ್ಬ ಅವನು ಕೇಳ್ತಾನೆ, ನಿಮ್ಮ ರಾಜ ಯಾರವನು, ಮೆರವಣಿಗೆ ಹೋಗ್ತಾ ಇದ್ದಾನೆ, ಬಟ್ ಅವನ ಹೆಸರು ಏನು, ಇಂಥದ್ದೆಲ್ಲ ಒಂದು ಕೇಳಬಾರ್ದೆಲ್ಲ ಪ್ರಶ್ನೆಗಳ್ನ ಕೇಳ್ತಾನೆ. ಸೊ ಅದಕ್ಕಾಗಿ ಆ ಮಂತ್ರಿ ಹೇಳ್ತಾನೆ, ಏ ಅದೆಲ್ಲ ಬೇಡ, ನಿನಗೆ ಏನು ಬೇಕೋ ಅದನ್ನು ಕೇಳು. ಆ ರಾಜ ಯಾರು? ಅವನು ಗ್ರೀಸ್ ದೇಶದ ರಾಜ. 36 ವರ್ಷಕ್ಕೆ ಇಡೀ ಜಗತ್ತನ್ನು, ಇಡೀ ಅರ್ಧ ಜಗತ್ತನ್ನು ಗೆದ್ದಿದ್ದಾನೆ ಅಂತ ಹೇಳ್ತಾನೆ ಮಂತ್ರಿ. ಬಟ್ ಆದ್ರೆ ಹೌದಾ, ಅರ್ಧ ಜಗತ್ತು ಗೆದ್ದ, ಸರಿ, ಇನ್ನು ಅರ್ಧ ಜಗತ್ತು ಯಾವಾಗ ಗೆಲ್ತಾನೆ ಅಂತ ಹಿಂಗೆ ಬೇರೆ ಬೇರೆ ಕ್ವಶನ್ಸ್ ಎಲ್ಲ ಈಗ ಪ್ರಶ್ನೆಗಳು ಕೇಳ್ತಿರ್ತಾನೆ. ಆವಾಗ ರಾಜ ಏನು ನಮ್ಮ ಮಂತ್ರಿ ಹೋಗಿದ್ದಾನೆ, ಇನ್ನು ಏನು ಮಾತಾಡ್ತಿದ್ದಾನೆ ಅಂತ ಬರ್ತಾನೆ. ಸೊ ಅವಾಗ ಬಂದು ಏನಾಯಿತು ಮಂತ್ರಿಗಳು ಅಂತ ಕೇಳ್ತಾರೆ. ಕೇಳಿದಂತಲೇ, ಪ್ರಭುಗಳೇ, ಈ ಮಂತ್ರಿ, ಈ ಭಿಕ್ಷುಕ, ಸಾರಿ ಭಿಕ್ಷುಕ ಇವನು ಬರೇ ಮೂರ್ಖ ಭಿಕ್ಷುಕನೇ ಇದ್ದಾನೆ ಇವನು. ಯಾಕಂದರೆ ಕೇಳಬಾರ್ದೆಲ್ಲ ಪ್ರಶ್ನೆಗಳು ಕೇಳ್ತಾನೆ, ತನಗೇನು ಬೇಕು ಅನ್ನೋದು ಅದನ್ನು ಕೇಳ್ತಾ ಇಲ್ಲ, ಮೂರ್ಖ ಪ್ರಶ್ನೆ ಕೇಳ್ತಾ ಇದ್ದಾನೆ. ನೀವು ಯಾರು, ನೀವು ಎಲ್ಲಿಯವರು, ಏನು ಮಾಡ್ತಾಯಿದ್ದೀರಿ ಅಂತ ಹೀಗೆಲ್ಲ ಕೇಳ್ತಾ ಇದ್ದಾನಂತೆ. ಅಲ್ಲಪ್ಪ, ನಾನು ಗ್ರೀಸ್ ದೇಶದ ರಾಜ, 36 ವರ್ಷಕ್ಕೆ ಇಡೀ ಜಗತ್ತು ಅರ್ಧ ಪ್ರಪಂಚನ ಗೆದ್ದಿದ್ದೀನಿ, ಇನ್ನೂ ಅರ್ಧ ಗೆದ್ದಿದ್ದೀನಿ. ನನ್ನಲ್ಲಿರುವ 4 ಲಕ್ಷ ಸೈನಿಕರನ್ನು ತೊಗೊಂಡು ಏನು ಮಾಡ್ತೀನಿ ನಾನು, ಯಾರು ಸಂಧಾನ ಸಂಧಾನ ಅಂತ ಹೇಳ್ತಾರೋ ಅವ್ರನ್ನ ಸಂಧಾನ ಮಾಡ್ಕೊಂಡು ನಾನು ಅವ್ರ ರಾಜ್ಯಗಳು ವಶಪಡಿಸ್ಕೊಳ್ತೀನಿ. ಇಲ್ಲ ಯುದ್ಧ ಅಂತ ಬಂದರೆ ಅವ್ರನ್ನ ಕೊಂದುಬಿಟ್ಟು ನಾನು ಇನ್ನೂ ಅರ್ಧ ಜಗತ್ತು ಗೆಲ್ತೀನಿ ಅಂತ ಹೀಗೆಲ್ಲ ಹೇಳ್ತಾನೆ. ಆವಾಗ ರಾಜ ಮಂತ್ರಿ ಹೇಳ್ತಾನೆ, ಇವು ಭಿಕ್ಷುಕ ಹೇಳ್ತಾನೆ, ಹೌದಾ, ಇನ್ನು ಅರ್ಧ ಜಗತ್ತು ಯಾವಾಗ ಗೆದ್ದಿದ್ದೀಯಾ ನೀನು? ಹೌದಾ, ಜಗತ್ತು ಗೆಲ್ಲಬೇಕಂದ್ರೆ ಈ ರೀತಿ ಮಾಡಬೇಕಾ?
ಹೌದು, ನೀನು ಅವ್ರನ್ನ ಕೊಂದುಬಿಟ್ಟು ಜಗತ್ತು ಗೆದ್ದಿದೀಯ. ಸೊ ನಾನು ಏನೂ ಇಲ್ಲಾರದೆ ಏನು ಮಾಡಿದ್ದೀನಿ, ಇಡೀ ಪ್ರಪಂಚನ ಗೆದ್ದಿದ್ದೀನಿ ಅಂತ ಹೇಳ್ತಾನೆ ಭಿಕ್ಷುಕ. ಹೌದಾ? ಶಾಕ್ ಆಗುತ್ತೆ ರಾಜನಿಗೆ. ಹೌದಾ, ನೀನು ಹೆಂಗೆ ಗೆದ್ದೀಯ ಇಡೀ ಜಗತ್ತನ್ನು ಅಂತ ಕ್ವಶನ್ ಕೇಳ್ತಾನೆ. ಆವಾಗ ಏನು ಹೇಳ್ತಾನೆ ಭಿಕ್ಷುಕ, ಹೌದಾ, ಒಂದು ಕಲ್ಪನೆ ಮಾಡ್ಕೊ. ಏನಂದರೆ, ಒಂದು ನೀನು ಕುದುರೆ ಸವಾರಿ ಮಾಡ್ತಾಯಿರ್ತೀಯ, ಒಂದು ಬಲಶಾಲಿದ ಒಂದು ಕುದುರೆ ತೊಗೋತೀಯ, ಕಾಡಲ್ಲಿ ಹೋಗ್ತಿರ್ತೀಯ. ಕಾಡಲ್ಲಿ ಹೋಗೋ ಹೊತ್ನ್ಯಾಗ ಕುದುರೆ ಬಲಶಾಲಿ ಇರೋದ್ರಿಂದ ಜೋರಾಗಿ ಹೋಗ್ಬಿಡುತ್ತೆ. ಜೋರಾಗಿ ಹೋದ ಎಷ್ಟು ಜೋರಾಗಿ ಹೋಗುತ್ತೆ, ಕಾಡ್ದಿಂದ ಅದು ಮರುಭೂಮಿಗೆ ಹೋಗ್ಬಿಡುತ್ತೆ. ಸೊ ನಿನ್ನ ಹಿಂದೆ ಇರುವಂಥ ಸೈನಿಕರು ಅಲ್ಲೇ ಹಿಂದೆ ಉಳಿದು ಬಿಡ್ತಾರೆ. ನೀನು ಮರುಭೂಮಿಗೆ ಹೋಗ್ತೀಯ. ಮರುಭೂಮಿಗೆ ಹೋಗ್ತೀಯ, ಹೋದ ತಕ್ಷಣ ನಿನಗೆ ಏನಾಗುತ್ತೆ, ಫುಲ್ಲು ನೀರಡಿಕೆ ಆಗುತ್ತೆ. ಎಷ್ಟು ನೀರಡಿಕೆ ಅಂದರೆ ನೀನು ಇನ್ನೇನು ಸತ್ತೇ ಹೋಗ್ತೀಯ ಅನ್ನುವಂಥ ಸ್ಥಿತಿಗೆ ಹೋಗ್ತೀಯ. ಸೊ ಅವಾಗ ಏನಾಗುತ್ತೆ, ಆ ಟೈಮ್ದಾಗ ಸುತ್ತಮುತ್ತಲು ನೋಡ್ತೀಯ, ಏನೂ ಒಂದು ಹನಿ ನೀರಿರಲ್ಲ, ಏನಿರಲ್ಲ. ಸೊ ಆ ಟೈಮ್ದಾಗ ನಾನು ಒಂದು ಲೋಟ ನೀರು ತೊಗೊಂಬರ್ತೀನಿ ನಿನಗೆ, ಸರಿನಾ? ಸೊ ಅಲ್ಲೊಂದು ಲೋಟ ನೀರು ತಂದಾಗ ನೀನು ಆವಾಗ ನನಗೇನು ಕೊಡ್ತೀಯ ನೀನು? ಒಂದು ಲೋಟ ನೀರು ಕೊಡ್ತೀನಿ ನಿನಗೆ, ನನಗೇನು ಕೊಡ್ತೀಯ? ಹೌದಾ? ಆವಾಗ ಸುತ್ತಮುತ್ತಲು ಯಾರೂ ಇರೋಲ್ಲ, ನೀ ಒಂದು ಲೋಟ ನೀರು ತಗೊಂಡು ನೀರು ತಂದು ಕೊಡ್ತೀಯ, ನಾನು ಆವಾಗ ಸತ್ತೇ ಹೋಗುವ ಒಂದು ಪೊಸಿಷನ್ನಾಗಿದ್ದರೆ, ಸ್ಥಿತಿಯಲ್ಲಿದ್ದರೆ 100% ನಾನು ನಿನಗೆ ನಾನು ಗೆದ್ದಂಥ ಅರ್ಧ ರಾಜ್ಯದಲ್ಲಿ ನಿನ್ನ ಅರ್ಧ ರಾಜ್ಯದಲ್ಲಿ ಸೊ ನಿನಗೆ ಒಂದೆರಡು ಮೂರು ರಾಜ್ಯ ಕೊಡ್ತೀನಿ ಅಂತ. ನಕ್ಬಿಡ್ತಾನೆ ಭಿಕ್ಷುಕ. ಇನ್ನೇನು ನೀನು ಸತ್ತೇ ಹೋಗ್ತಿದೀಯ ಕಣಯ್ಯ, ನಾನೇ ಅಲ್ಲಿ ನಿನಗೆ ನೀರು ಕೊಡೋನು, ಒಂದು ಲೋಟ ನೀರು ಅಲ್ಲಿ ಲೋಟ ನೀರು ಕೊಟ್ಟರೆ ನೀನು ಬದುಕ್ತೀಯ, ಅವಾಗ ಮತ್ತೇನು ಕೊಡ್ತೀಯ ಅಂತ. ಹೌದಾ, ಹಾಗಿದ್ರೆ ಸರಿ, ನನ್ನ ಅರ್ಧ ರಾಜ್ಯ ಗೆದ್ದಿದ್ದೀನಲ್ಲ ಅದರ ಅರ್ಧ ಕೊಡ್ತೀನಂತೆ. ಅವ ಇನ್ನೂ ಭಿಕ್ಷುಕ ನಕ್ಬಿಡ್ತಾನೆ. ಹಾಗಲ್ಲಯ್ಯ, ನಿನಗೆ ಏನು ಇಲ್ಲ ಇಲ್ಲ ಅಲ್ಲಿ ಮರುಭೂಮಿಯಲ್ಲಿ, ಆ ಟೈಮ್ದಾಗ ನಾನೇ ನಿನಗೆ ನೀರು ಕೊಡೋದು, ಮತ್ತು ನಾನು ನೀರು ಕೊಟ್ಟರೆ ನೀನು ಬದುಕ್ತೀಯ ಅಂತಂದ. ಹೌದಾ, ಹಾಗಾದ್ರೆ ಏನು ಮಾಡ್ತೀನಿ ಅಂದರೆ ನನ್ನ ಅರ್ಧ ರಾಜ್ಯ ಏನು ಗೆದ್ದಿದ್ದೀನಲ್ಲ, ಅರ್ಧ ಪ್ರಪಂಚ ನಿನಗೆ ಕೊಡ್ತೀನಿ ಅಂತಾನೆ. ಸೊ ಅವಾಗ ಭಿಕ್ಷುಕ ಜೋರಾಗಿ ನಕ್ಬಿಡ್ತಾನೆ. ನಕ್ಬಿಟ್ಟು ಹೇಳ್ತಾನೆ ಭಿಕ್ಷುಕ, ನೋಡಯ್ಯ, ಅರ್ಥ ಮಾಡ್ಕೊಂಡೀಯಾ, ನಿನ್ನ ಅರ್ಧ ಪ್ರಪಂಚ ಒಂದು ಲೋಟ ನೀರಿಗೆ ಸಮ ಆಯಿತು. ಹೌದಾ, ನೀನು ಅರ್ಧ ಪ್ರಪಂಚ ಗೆಲ್ಲಕ್ಕೆ ಎಷ್ಟೆಷ್ಟೋ ರಾಜ್ಯಗಳನ್ನು ಕೊಂದಿದೀಯ, ರಾಜರನ್ನು ಕೊಂದಿದೀಯ, ಹಿಂಸೆ ಮಾಡಿದೀಯ, ಕ್ರೂರತನ ಮಾಡಿದೀಯ, ಹೌದಾ? ಸೊ ನಾನು ಯಾವುದೇ ಹಿಂಸೆ ಕ್ರೂರತನ ಮಾಡದೆ ಯಾರನ್ನೂ ಕೊಲ್ಲಾರ್ದೆ ಇಡೀ ಪ್ರಪಂಚನ ಗೆದ್ದುಬಿಟ್ಟಿದ್ದೀನಿ ಅಂತ ಹೇಳ್ಬಿಡ್ತಾನೆ ಭಿಕ್ಷುಕ. ರಾಜನಿಗೆ ಅಲೆಕ್ಸಾಂಡ್ರಿಗೆ ಶಾಕ್ ಆಗ್ಬಿಡುತ್ತೆ. ಹೌದಾ, ಅದು ಹೆಂಗೆ ಅಂತ ಕೇಳ್ತಾನೆ. ಸೊ ಅವಾಗ ಭಿಕ್ಷುಕ ಹೇಳ್ತಾನೆ, ನೋಡಯ್ಯ, ಈ ಜಗತ್ತಿಗೆ ಒಬ್ಬ, ಈಗ ಒಂದು ಊರಿಗೆ ಒಬ್ಬ ಹಿರಿಯರಂತ ಇದ್ದಾಗ ಈ ಜಗತ್ತಿಗೆ ಒಬ್ಬ ಮಾಲೀಕ ಅಂತ ಇರಲ್ವ? ಹಾಂ, ಸೊ ಮಾಲೀಕ ಇದ್ದಾನೆ ಅಂದಮೇಲೆ ಈ ಜಗತ್ತು ಅವನದೇ ತಾನೆ. ಜಗತ್ತು ಸೃಷ್ಟಿ ಮಾಡಿದ ಅವನೇ. ಸೊ ಆ ಮಾಲೀಕನ ನಾನು ಪಾದವನ್ನು ಗಟ್ಟಿಯಾಗಿ ಹಿಡಿದ್ಬಿಟ್ಟಿದ್ದೀನಿ. ಮಾಲೀಕ ನನ್ನವ ಆಗಿಬಿಟ್ಟ. ಸೊ ಮಾಲೀಕ ನನ್ನವ ಆದಮೇಲೆ ಸೊ ಇದೆಲ್ಲ ಜಗತ್ತು ನಂದೇ ತಾನೆ.
ಗೊತ್ತಾಯ್ತಾ ಅಂತ ಹೇಳ್ತಾನೆ. ಸೊ ಆವಾಗ ಅಲೆಕ್ಸಾಂಡ್ರ್ ಏನು ಮಾಡ್ತಾನೆ, ಈ ಒಂದು ಸಂದೇಶ ಭಾಳ ಅವನ ಮನಸ್ಸಿನ ಮೇಲೆ ಪರಿಣಾಮ ಆಕತಿ. ಸೊ ಅದಕ್ಕೆ ಅದು ಏನಾಗುತ್ತೆ, ಮಂತ್ರಿ ಅಲೆಕ್ಸಾಂಡ್ರಿಗೆ ಅವಾಗ ಏನಾಗುತ್ತೆ, ಜ್ಞಾನೋದಯ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ಅವ್ನು ಮುಂದೆ ಏನು ಮಾಡ್ತಾನೆ, ಯುದ್ಧ ಮಾಡೋಕ್ಕೆ ಹೋಗಲ್ಲ. ಆವಾಗ ಸ್ವಲ್ಪ ಹಿಂಸೆ ಅನ್ನೋದು ನಿಲ್ಲಿಸ್ತಾನೆ ಅವನು, ಈ ಭಿಕ್ಷುಕ ಜ್ಞಾನೋದಯ ಈ ಹೇಳಿದ ಮೇಲೆ, ಜ್ಞಾನೋದಯ ಆದಮೇಲೆ. ಸೊ ಆಮೇಲೆ ಇವ ಹೇಳ್ತಾನೆ, ಮಂತ್ರಿಗಳಿಗೆ ಅಲೆಕ್ಸಾಂಡ್ರ್ ಹೇಳ್ತಾನೆ, ಅವ್ನಿಗೆ ಗೊತ್ತಾಯಿತು ಮುಂದೆ ಇನ್ನೇನು ನನಗೆ ದೇಶಕ್ಕೆ ಹೋಗಿ ನಾನೇನು ಸಾಯಲ್ಲ, ಸಾಯೋ ಟೈಮ್ದಾಗ ಹೇಳ್ತಾರೆ. ಸೊ ನನಗೆ ಈ ದೇಶದಲ್ಲಿ ನೀವು ಹೂಳಬೇಕು, ಒಂದು. ಎರಡನೇದು, ನಾನು ಶವಪೆಟ್ಟಿಗೆ ಇದೆಯಲ್ಲ, ಶವಪೆಟ್ಟಿಗೆ ಆ ಕಡೆ ಈ ಕಡೆ ಒಂದು ಹೋಲ್ ಮಾಡಿಬಿಟ್ಟು ನನ್ನ ಎರಡೂ ಕೈನ ಅಂಗೈಯನ್ನು ಆಕಾಶದ ಕಡೆ ಮಾಡಿ ಬಿಡಬೇಕು ಅಂತ ಹೇಳ್ತಾನೆ. ಸೊ ಅದಕ್ಕಾಗಿ ಮಂತ್ರಿ ಕೇಳ್ತಾನೆ, ಹೌದು ಯಾಕೆ ಅಂತ ಕೇಳ್ತಾರೆ ಮಂತ್ರಿ. ಸೊ ಮಂತ್ರಿ ಹೇಳ್ತಾರೆ, ಏನಿಲ್ಲ, 36 ವರ್ಷಕ್ಕೆ ಇಡೀ ಅರ್ಧ ಪ್ರಪಂಚವನ್ನು ಗೆದ್ದಂಥ ಅಲೆಕ್ಸಾಂಡರ್ ತನ್ನ ಸಾಯುವ ಒಂದು ಕೊನೆಯ ಗಳಿಗೆಯಲ್ಲಿ, ತನ್ನ ಸಾಯುವ ಒಂದು ಕೊನೆ ಗಳಿಗೆಯಲ್ಲಿ ತಾನು ಏನನ್ನೂ ಒಯ್ಯಲಿಲ್ಲ ಅಂತ ಇಡೀ ಜಗತ್ತಿನ ಜನರಿಗೆ ಗೊತ್ತಾಗಲಿ ಅಂತ ಹೇಳ್ತಾನೆ. ಈ ಒಂದು ಸಂದೇಶ ಎಷ್ಟು ಪವರ್ಫುಲ್ ಇದೆ ನೋಡಿ ಅಂದರೆ, ಭಾರತದಿಂದ ಒಂದು ಏನಂದರೆ ಒಂದು ಇವ ಅಲೆಕ್ಸಾಂಡ್ರ್ ಏನು ಮಾಡ್ತಾನೆ, ಇದನ್ನೊಂದು ಒಂದು ಪಡೆದುಕೊಡ್ತಾನೆ, ಏನು ದೃಷ್ಟಿ, ಭಾರತದ ಒಂದು ಈ ರೀತಿ ಒಂದು ದೃಷ್ಟಿ ಇದೆಯಾ ಅಂತಂದು. ಸೊ ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಏನಾಗುತ್ತಂದರೆ, ನಾವು ನನ್ನದು ನಮ್ಮದು ಒಂದು ಏನಂದರೆ ಅಹಂಕಾರದಲ್ಲಿ ಇರ್ತೀವಿ ನಾವು. ಸೊ ಇದು ನಂದು ಅನ್ನೋ ಒಂದು. ಸೊ ಅದಕ್ಕೆ ಆ ಒಂದು ಜೀವನ ಏನಾಗುತ್ತೆ, ನನ್ನದು ಅನ್ನೋದು ಕಷ್ಟ ಆಗಿಬಿಡುತ್ತೆ ಅವಾಗ. ನಮಗೆ ಈ ಆಸೆಗಳು ಇದು ಮಾಡ್ತವೆ, ಏನಂದರೆ ಬೆಳೆಯೋಕೆ ಸ್ಟಾರ್ಟ್ ಆಗ್ತವೆ. ಅವಾಗ ನಮ್ಗೆ ಏನು ಮಾಡ್ತು, ಆವಾಗ ನಾವು ಏನು ಮಾಡಬೇಕು, ಸೊ ಆಸೆಗಳಿಗೆ ಸ್ವಲ್ಪ ಕಡಿವಾಣ ಹಾಕಿ ಏನು ಮಾಡಿದರೆ ಹಾಕ್ಕೊಂಡ್ರೆ, ಕಡಿವಾಣ ಹಾಕ್ಕೊಂಡ್ರೆ ಏನಾಗುತ್ತೆ, ಜೀವನ ಏನು ಸ್ವಲ್ಪ ನಮಗೆ ನೆಮ್ಮದಿ, ಒಂದು ಜೀವನ ಒಂದು ನೆಮ್ಮದಿ ಆಗುತ್ತೆ. ಸೊ ಒಂದು ಮಟ್ಟಿಗೆ ನಮ್ಮದು ಸುಖವಾಗಿ ಜೀವನ ಮಾಡ್ಬೋದು ಅಂತ ಇದು ಒಂದು ಕಥೆಯ ಮೂಲಕ ನಾವು ಅರ್ಥ ಮಾಡ್ಕೋಬೇಕು.